ಇಡೀ ದೇಶದಾದ್ಯಂತ ಒಟ್ಟು ಟ್ಯಾಲಿ ನೋಡಿದ್ವಿ. ಕರ್ನಾಟಕದ ವಿಷಯಕ್ಕೆ ಬಂದಾಗ ಕೂಡ ಮೈತ್ರಿ ಟೀಮ್ಗೆ ಸ್ವಲ್ಪ ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ಸ್ವಲ್ಪ ಅಲ್ಲ, ಭರ್ಪೂರ್ ಸಿಹಿ ಸುದ್ದಿಯನ್ನ ಎಕ್ಸಿಟ್ ಪೋಲ್ಗಳು ಕೊಡ್ತಾ ಇವೆ. ಏನ್ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇವೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಈಗಾಗಲೇ ಅದ್ರ ಬಗ್ಗೆ ನಾವು ಮಾಹಿತಿ ಕೂಡ ಕೊಟ್ವಿ. ಪ್ರಶಾಂತ್, I don't know ನಾನು ಇದು ಹೆಂಗೆ, ಯಾಕೆಂದ್ರೆ ನಾವುಗಳು ಈಗಾಗಲೇ ತುಂಬಾ ಚರ್ಚೆ ಮಾಡ್ತಿದ್ವಿ, ಅಂದ್ರೆ ಹೊರಗಡೆ ಇರೋರು ಬಹಳಷ್ಟು ಜನ ಮಾತಾಡಿದ್ರು. ಬಟ್ ಈಗ ಏನು ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇವೆಯಲ್ಲ, ಮೈತ್ರಿಗೆ ಭರ್ಜರಿ ಸೀಟ್ಗಳನ್ನ ಕೊಡ್ತಾ ಇದೆ ಅಂಡ್ ಕಾಂಗ್ರೆಸ್ ಸಿಂಗಲ್ ಡಿಜಿಟ್.
ಭಾವನಾ, ಕರ್ನಾಟಕದ ಬಗ್ಗೆ ನಾವು ಅಂದರೆ ನಿನ್ನೆ ಎಕ್ಸಿಟ್ ಪೋಲ್ಸ್ ನಂಬರ್ ಬರುವವರೆಗೂ ಕೂಡ ಬಹಳಷ್ಟು ಆ್ಯಂಬಿಗ್ವಿಟಿ ಪಾರ್ಟಿಗಳಲ್ಲೇ ನಾವು ನೋಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಹದಿನೆಂಟು ಹತ್ತೊಂಬತ್ತು ಬಿ ಜೆ ಪಿ ಇರುತ್ತೆ, ಹೆಚ್ಚು ಕಡಿಮೆ ಒಂಬತ್ತರಿಂದ ಹತ್ತು ಸೀಟ್ಗಳನ್ನು ಕಾಂಗ್ರೆಸ್ ಗಳಿಸ್ಕೊಳ್ಳುತ್ತೆ ಅಂತಕ್ಕಂಥದ್ದು ಒಂದು ಸಾರ್ವತ್ರಿಕವಾಗಿರ್ತಕ್ಕಂಥ ಅಭಿಪ್ರಾಯ ಇತ್ತು.
ಹ್ಮ್
ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ, forty eight percent B J P ವೋಟ್ಸ್ಗಳನ್ನು ಕರ್ನಾಟಕದಲ್ಲಿ ತೆಗೆದುಕೊಂಡ್ರೆ ಏಳು ಪರ್ಸೆಂಟ್ ಜೆ ಡಿ ಎಸ್ ತೆಗೆದುಕೊಳ್ಳುತ್ತೆ. ಅದರ ಅರ್ಥ ಐವತ್ತೈದು ಪರ್ಸೆಂಟ್.
ಹ್ಮ್
ಬಟ್ ಅದು ಐವತ್ತೈದು ಪರ್ಸೆಂಟ್ ಫಸ್ಟ್ ಫೇಸಲ್ಲಿ ಲಾಭ ಆಗುತ್ತೆ, ಸೆಕೆಂಡ್ ಫೇಸಲ್ಲಿ ಜೆ ಡಿ ಎಸ್ ಇರಲ್ಲ.
ಹ್ಮ್ ಕರೆಕ್ಟ್.
ಆ ಕಾರಣದಿಂದ ಬಿ ಜೆ ಪಿ ಎಷ್ಟು ತೆಗೆದುಕೊಳ್ಳುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಎರಡನೇ ಹಂತದಲ್ಲಿ ನೋಡಿದಾಗ ಅಂದರೆ Congress will be at forty one percent. ಅಂದರೆ ವಿಧಾನಸಭಾ ಚುನಾವಣೆಗೆ ಹೋಲಿಸಿದರೆ ಬಿ ಜೆ ಪಿ ಹನ್ನೆರಡು ಪರ್ಸೆಂಟ್ ವೋಟ್ ಜಂಪ್ ಮಾಡ್ಕೊಳ್ತಾ ಇದೆ ಈ ಎಕ್ಸಿಟ್ ಪೋಲ್ಸ್ಗಳು ನಿಜ ಆದರೆ.
ಹ್ಮ್ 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 ಈ ಎಕ್ಸಿಟ್ ಪೋಲ್ಸ್ ಪ್ರಕಾರ
ಕಾಂಗ್ರೆಸ್ ಒಂದು ಪರ್ಸೆಂಟ್ ವೋಟನ್ನು ಕಳ್ಕೊಳ್ತಾ ಇದೆ ಅಂತಕ್ಕಂಥದ್ದು. ಬಟ್ ಬಹಳಷ್ಟು ಬರೀ ಕಾಂಗ್ರೆಸ್ ಅಷ್ಟೇ ಅಲ್ಲ, ಪತ್ತ ಹೋಗಿ ಕೆಳಗಡೆ ತಳಮಟ್ಟದಲ್ಲಿ ಓಡಾಡಿರ್ತಕ್ಕಂಥ ನಾವು, ನೀವು, ಅನೇಕ ಪತ್ರಕರ್ತರಿಗೂ ಕೂಡ ಅನಿಸಿದ್ದು, ಗ್ಯಾರಂಟಿ ಮಹಿಳೆಯರೇನಿದ್ದಾರೆ ಅವರು ಅದೃಶ್ಯ ಮತದಾರರು, they are invisible, ಅವರು ಕಾಂಗ್ರೆಸ್ನ ಕೈ ಹಿಡಿತಾರೆ ಅಂತಕ್ಕಂಥ ಒಂದು ಸಾರ್ವತ್ರಿಕ ಚರ್ಚೆ ಇತ್ತು.
ಹ್ಮ್ ಹ್ಮ್
ಬಟ್ ಎಕ್ಸಿಟ್ ಪೋಲ್ಸ್ ಅದು ಜಾಸ್ತಿ ಇಂಪ್ಯಾಕ್ಟ್ ಆಗ್ತಾ ಇಲ್ಲ, ಅಥವಾ ಮೋದಿ ಫ್ಯಾಕ್ಟರ್ ಎಲ್ಲದರ ಓವರ್ ರೈಡ್ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇವೆ. ಬಟ್ ಸ್ಟಿಲ್ ನನಗನ್ಸುತ್ತೆ ಕರ್ನಾಟಕದ್ದು ಕೊನೆಯ ದಿನ ಜೂನ್ ನಾಲ್ಕರ ಮಧ್ಯಾಹ್ನ ಹನ್ನೆರಡರವರೆಗೆ ನಾನು ಕಾಯ್ತೀನಿ. ಯಾಕಂದರೆ ಬಿ ಜೆ ಪಿಯ ಸ್ಟ್ರೆಂತ್ ನೋಡಿ, ನಾನು ಲೆಕ್ಕ ಹಾಕೋದು ಟೂ ತೌಸಂಡ್ ಫೋರ್ಟೀನ್ ಮೋದಿಯಲ್ಲೇ ಜಬರ್ದಸ್ತಾಗಿತ್ತು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಹತ್ತೊಂಬತ್ತು ಸೀಟ್ಗಳನ್ನು ಬಿ ಜೆ ಪಿ ಗಳಿಸಿತ್ತು.
ಹ್ಮ್ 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 ರೈಟ್
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಆಗಿದ್ದ ಕಾರಣದಿಂದ ಬಿ ಜೆ ಪಿ ಇಪ್ಪತ್ತೈದು ಸೀಟ್ಗಳನ್ನು ಗಳಿಸ್ತು.
ಇಪ್ಪತ್ತೈದು ಸೀಟ್ಗಳನ್ನು ಗೆದ್ಕೊಳ್ಳಿ.
ಈ ಬಾರಿ ಒಂದು ಪ್ಯಾಪೆಬಲ್ ಆಕ್ರೋಶ ಬಿ ಜೆ ಪಿಯ ಅಭ್ಯರ್ಥಿಗಳ ಬಗ್ಗೆ ಕಣ್ಣಿಗೆ ಕಾಣ್ತಾ ಇತ್ತು. ಅದರ ಹೊರತಾಗಿಯೂ ಕೂಡ ಮೋದಿ ಅಲೆ ಅಂಡರ್ ಕರೆಂಟ್ನ ರೂಪದಲ್ಲಿತ್ತ ಅಥವಾ ಗ್ಯಾರಂಟಿ ಒಂದು ಅಲೆ ಅಂತ ಕಾಂಗ್ರೆಸ್ ಏನು ಅಂದ್ಕೊಂಡಿದೆ, ಅದು ಮೋದಿ ಅಲೆಯನ್ನು ಕಟ್ ಮಾಡಲಿಕ್ಕೆ ಯಶಸ್ವಿಯಾಗಿದೆ. ಮಾಡಲಿಕ್ಕೆ ಯಶಸ್ವಿಯಾದರೆ ಎಷ್ಟು ಯಶಸ್ವಿಯಾಗಿದೆ ಅದು ಭಾಳ ಮುಖ್ಯ ಅಂತ ನನಗನ್ಸುತ್ತೆ. ಫಸ್ಟ್ ಫೇಸ್. ಬಟ್ ಎರಡು ನಿರ್ಣಯಗಳು ಕರ್ನಾಟಕದಲ್ಲೇ B J P high command ತೆಗೆದುಕೊಂಡಿದ್ವು. ಆ ನಿರ್ಣಯಗಳು ಬಿ ಜೆ ಪಿಗೆ ಹೆಲ್ಪ್ ಮಾಡದಂತೆ ಕಾಣ್ತವೆ. ಒಂದು, ವಿಜಯೇಂದ್ರ ಯಡಿಯೂರಪ್ಪನವರ ಪುತ್ರನನ್ನು ಕಾ ಬಿ ಜೆ ಪಿ ರಾಜ್ಯಾಧ್ಯಕ್ಷನಾಗಿ ನೇಮಿಸಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಜಾತೀಯ ಮತಗಳು ದೂರ ಹೋಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಒಂದು.
ಹ್ಮ್ ಹ್ಮ್
ಎರಡನೇದು, B J P J D ಎಸ್ನ ಮೈತ್ರಿಯಿಂದ ಹಳೆ ಮೈಸೂರು ಭಾಗದಲ್ಲಿ ಬಿ ಜೆ ಪಿ ಕಳೆದ ಬಾರಿಯ ಪರ್ಫಾರ್ಮೆನ್ಸನ್ನು ರಿಪೀಟ್ ಮಾಡುವಂತೆ ಕಾಣ್ತಾ ಇದೆ. But vulnerable area for B J P is Hyderabad, Karnataka.
ಹ್ಮ್ ಹ್ಮ್ ಹ್ಮ್
ನನಗನ್ಸುತ್ತೆ ಐದಕ್ಕೆ ಐದು ಸೀಟ್ಗಳ ಅಲ್ಲಿ ಐದರಲ್ಲಿ ಎರಡು ಗೆದ್ದರೆ, ಅಲ್ಲಿ ಐದರಲ್ಲಿ ಎರಡರಿಂದ ಮೂರು ಗೆದ್ದರೆ ಮತ್ತು ಮಧ್ಯ ಕರ್ನಾಟಕದ ಎರಡು ಸೀಟ್ಗಳನ್ನು ಬಿ ಜೆ ಪಿ ರಿಟೈನ್ ಮಾಡಿಕೊಂಡ್ರೆ ಈ ಟ್ಯಾಲಿ ಬರಬಹುದು.
ಹ್ಮ್ ಹ್ಮ್
ಒಂದು ವೇಳೆ ಕಲ್ಯಾಣ ಕರ್ನಾಟಕದ ಅಷ್ಟೂ ಸೀಟ್ಗಳನ್ನು ಬಿ ಜೆ ಪಿ ಕಳ್ಕೊಂಡು ಮಧ್ಯ ಕರ್ನಾಟಕದ ದಾವಣಗೆರೆ ಮತ್ತು ಚಿತ್ರದುರ್ಗವನ್ನು ಕೂಡ ಕಳ್ಕೊಂಡ್ರೆ B J P may be at eighteen to nineteen ಅಂತ ನನಗನ್ಸುತ್ತೆ, B J P J D S. ಯಾಕಂದರೆ ನೋಡಿ, ವಲ್ನರೇಬಲ್ ಸೀಟ್ಸ್ಗಳನ್ನು ಇವತ್ತು ಗುರುತಿಸೋದಾದರೆ ಚಾಮರಾಜನಗರ, ಚಿತ್ರದುರ್ಗ, ದಾವಣಗೆರೆ, ಕೊಪ್ಪಳ, ಬಳ್ಳಾರಿ, ರಾಯಚೂರು, ಕಲಬುರಗಿ, ಬೀದರ್, ಚಿಕ್ಕೋಡಿ, ಬೆಳಗಾವಿ ಇವು ಬಿ ಜೆ ಪಿಯ ವಲ್ನರೇಬಲ್ ಸೀಟ್ಗಳು.
ಹ್ಮ್ ಹ್ಮ್
ಈ ಫಿಫ್ಟಿ ಫಿಫ್ಟಿ ಫೈಟ್ನಲ್ಲಿ ಬಿ ಜೆ ಪಿ ಎಷ್ಟು ಕಾಂಗ್ರೆಸ್ನಿಂದ ಕೊನೆಯ ಹಂತದಲ್ಲಿ ತೆಗೆದುಕೊಂಡಿದೆ ಅಥವಾ ಕಾಂಗ್ರೆಸ್ ಬಿ ಜೆ ಪಿಯಿಂದ ಕ ತೆಗೆದುಕೊಂಡಿದೆ.
ಎಷ್ಟು ಸೀಟ್ಗಳನ್ನು ಎಳ್ಕೊಂಡಿದೆ, ಮತಗಳನ್ನು ಎಳ್ಕೊಂಡಿದೆ.
ಮೋ ನೋಡಿ, ಎರಡೇ ಫ್ಯಾಕ್ಟರ್ಗಳು, ಒಂದು ಮೋದಿಯ ಅಂಡರ್ ಕರೆಂಟು, ಒಂದು ಗ್ಯಾರಂಟಿಯ ಅದೃಶ್ಯ ಮತದಾರರು ಇವರು.
ಆ್ಯಂಡ್ ನೆನ್ನೆ ಹಿಂಗೆ ಇಂಟ್ರೆಸ್ಟಿಂಗ್ಲಿ ಎಕ್ಸಿಟ್ ಪೋಲ್ಸ್ ಬಂದಾಗ ಸುಮ್ಮನೆ ಹಿಂಗೆ ಮಾತಾಡುವಾಗ ಯಾರೋ ಹೇಳ್ತಾ ಇದ್ರು, ನೀವೆಲ್ಲಾನು ಕ್ಯಾಲ್ಕುಲೇಟ್ ಮಾಡ್ತಿದ್ದೀರಿ, ಹೆಚ್ಚಿಗೆ ಯಾರು ದುಡ್ಡು ಕಟ್ತಾ ಇದ್ದೀವಲ್ಲ ಅವ್ರ ಕಥೆ ಏನು ಅಂತ, ಏನು ಬೆಲೆ ಏರಿಕೆ ಆಗಿದೆಯೋ ಎಲ್ಲ ಎಲ್ಲ ವಿಷಯದಲ್ಲೂ ಗ್ಯಾರಂಟಿ ಬಗ್ಗೆ ಮಾತಾಡ್ತಾ ಇದ್ದೀರಿ, ನಾವು ಸಂತ್ರಸ್ತರಿದ್ದೀವಿ, ನಮ್ಮ ಸಿ ಯಾವ ಯಾವ ಪಾಯಿಂಟ್ ವರ್ಕ್ ಆಗಿದೆ ಅನ್ನೋದು I think
ಹಾಂ, ಸ್ವಲ್ಪ ಕರ್ನಾಟಕ ಡೈಸಿ ಅನಿಸುತ್ತೆ ನನಗೆ.
ಡೈಸಿ ಅನ್ನಿಸ್ತಾ ಇದೆ ನನಗೆ ಈ ಈ ಎಕ್ಸಿಟ್ ಪೋಲ್ಗಳನ್ನು ನೋಡಿದಾಗ.
ಅಂದರೆ ನನಗೆ ಇಪ್ಪತ್ತೈದು ನಂಬರ್ಸು ಆ ನೋಡಿ, ಇಪ್ಪತ್ತೈದು ಬರಬೇಕಾದ್ರೆ ನಿಮ್ಗೆ ಅದೊಂದು ಅಲೆ ಕಾಣುತ್ತೆ. ಕೆಳಗಡೆ ಅಸಂತೋಷ, ಬೇಸರ, ಈಗ ಅದು ಆಕ್ರೋಶದ ರೂಪ ತಾಳಿದೆಯೋ ಇಲ್ವೋ ಅಂತಕ್ಕಂಥದ್ದು ನಿಮ್ಗೆ ರಿಸಲ್ಟ್ ದಿನ ಗೊತ್ತಾಗತ್ತೆ.
ವಿಧಾನಸಭಾ ಎಲೆಕ್ಷನ್ ರೀತಿಯೇ ಆಗುತ್ತೆ. ಯಾಕಂದರೆ ನೂರ ಮೂವತ್ತೈದು ಸ್ಥಾನಗಳು ಕಾಂಗ್ರೆಸ್ಗೆ ಯಾರು ಕೊಟ್ಟಿರಲಿಲ್ಲ, ಒಂದೇ ಒಂದು ಸಮೀಕ್ಷೆ ಮಾತ್ರ ಕೊಟ್ಟಿತ್ತು.
But unless guarantee works out, Congress ನೋಡಿ, ಕಾಂಗ್ರೆಸ್ ಎಲ್ಲ ಒಳ್ಳೆಯ ಸ್ಥಿತಿಯಲ್ಲಿ ನಲವತ್ತೆರಡು ಪರ್ಸೆಂಟ್ ತೆಗೆದುಕೊಂಡಿದೆ ವಿಧಾನಸಭೆಯಲ್ಲಿ.
ಹ್ಮ್
ಅಂದರೆ ಬಿ ಜೆ ಪಿ ವಿರುದ್ಧ anti incumbency, Siddaramaiah D K Shivakumar leadership, forty percent corruption ಆರೋಪ, ಬಿ ಜೆ ಪಿಯಲ್ಲಿನ ಒಳಜಗಳ, ಈ ಎಲ್ಲವೂ ಇದ್ದಾಗ ಕಾಂಗ್ರೆಸ್ ನಲವತ್ತೆರಡು ಪರ್ಸೆಂಟ್ ವೋಟ್ ತೆಗೆದುಕೊಂಡಿದೆ. Lok Sabha ಚುನಾವಣೆಯಲ್ಲಿ ಅನ್ಲೆಸ್ ನ್ಯೂ ವೋಟರ್ಸ್ ಕಮ್ಸ್, ನೋಡಿ, ವಿಧಾನಸಭಾ ಚುನಾವಣೆಯಲ್ಲಿ whole fight was advantage to Congress.
Hmm
Lok Sabha ಚುನಾವಣೆಯಲ್ಲಿ ಮೋದಿ ಫ್ಯಾಕ್ಟರ್ ಇರುತ್ತೆ. ಆಗ ಕಾಂಗ್ರೆಸ್ ತನ್ನ ವೋಟ್ ಶೇರನ್ನು ಮೂರರಿಂದ, ನೋಡಿ, ಕಾಂಗ್ರೆಸ್ ಅಂದುಕೊಂಡಂತೆ ಹದಿನಾಲ್ಕು ಸೀಟ್ಗಳು ಬರಬೇಕಾದ್ರೆ Congress should be at forty six forty seven percent.
ಓಕೆ let's ಯಾವ ಫ್ಯಾಕ್ಟರ್ ವರ್ಕ್ ಆಗುತ್ತೆ ಅಂತ. ಕರ್ನಾಟಕದ ಬಗ್ಗೆ ಹೆಚ್ಚಿನ ಕುತೂಹಲ ನಿನ್ನೆ ಎಕ್ಸಿಟ್ ಪೋಲ್ ಬಂದ ನಂತರ ಮತ್ತಷ್ಟು ಜಾಸ್ತಿ ಆಗಿದೆ.
ಮಧ್ಯ ಕರ್ನಾಟಕ ಮತ್ತು Kalyana Karnataka watch out for.
S, Deciding
ಅಲ್ಲಿ B J P fifty percent ಸೀಟ್ಸ್ಗಳನ್ನು ಗೆದ್ದುಕೊಂಡ್ರೂ ಕೂಡ ಈ ಫಲಿತಾಂಶದ ಹತ್ರ ಹತ್ರ ಬರುತ್ತೆ. ಅಲ್ಲಿ ಬಿ ಜೆ ಪಿ ಸೀಟ್ಗಳನ್ನು ಕಳ್ಕೊಂಡ್ರೆ ಏಯ್ಟೀನ್ ನೈನ್ಟೀನ್ ಈ ಹಂತದಲ್ಲಿ ಬರಬಹುದು ಅಂತ ಅನ್ಸುತ್ತೆ.
ಡ್ರಾಪ್ ಆಗುತ್ತೆ. ಎಸ್ ಎಸ್ ಒಂದು ಚಿಕ್ಕ ಬ್ರೇಕ್ ತಗೋಣ. ಬ್ರೇಕ್ನ ನಂತರ ಉಳಿದ ರಾಜ್ಯಗಳಲ್ಲಿ ಏನ್ ಹೇಳ್ತಾ ಇದೆ, ಬಿಜೆಪಿಗೆ ಫೇವರ್ ಆಗುವಂತಹ ರಾಜ್ಯಗಳು ಯಾವುದು, ಬಿಜೆಪಿ ಏಟ್ ತಿನ್ನುವಂತಹ ರಾಜ್ಯಗಳು ಯಾವುದು, ಎಲ್ಲಿ ಬ್ಯಾಲೆನ್ಸ್ ಆಗತ್ತೆ ಕಳ್ಕೊಂಡಂತಹ ಸೀಟ್ಗಳು, ಕಳ್ಕೊಳ್ಳಬಹುದಾದಂತಹ ಸೀಟ್ಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.